ಅದನ್ನೇ ಬಹಳಷ್ಟಿದೆ ಬೇಕಾದಷ್ಟಿದೆ ನಾಳೆ ಎಲ್ಲವನ್ನ ಬಹಿರಂಗವಾಗಿ ಹೇಳುವಂತಹ ಸಮಯ ಬಂದಿದೆ ಅವರು ಮಗ ಸಂದೇಶ ಇಲ್ಲದೆ ಇರಬೇಕು ವಾಣಿಜ್ಯ ಮಂಡಳಿಗೆ ವೈಯಕ್ತಿಕವಾಗಿ ಬಂದು ಅವರ ತಂದೆಯ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ಕೊಟ್ಟಾಗ ನಮ್ಮೆಲ್ಲ ಚಿತ್ರರಂಗದ ಗಣ್ಯರು ಕಾರ್ಯಕಾರಿ ಸಮಿತಿ ಕೌನ್ಸಿಲ್ ಎಲ್ಲರೂ ಸೇರಿ ಒಂದು ತೀರ್ಮಾನಕ್ಕೆ ಬಂದರು ನಮ್ಮ ಅಧ್ಯಕ್ಷರು ವಾಣಿಜ್ಯ ಮಂಡಳಿಯ ಅಧ್ಯಕ್ಷರು ನಾವೇಗೂ ಸಭೆ ಮಾಡಬೇಕು ಕಾರ್ಯಕಾರಿ ಸಮಿತಿ ಸಭೆಯನ್ನ ಒಂದು ಜೊತೆ ಒಂದು ದಿನ ಅವ್ರ ಜೊತೆ ಇರೋಣ ಅಂತ ಹೇಳಿ ಅವರ ಜಾಗದಲ್ಲಿ ಈ ಒಂದು ಸಭೆಯನ್ನ ಮಾಡಿ ಮಾರಿನ ಬೆಳಗ್ಗೆ ಅವರಿಗೆ ಬಹಿರಂಗವಾಗಿ ಸನ್ಮಾನ ಮಾಡುವಾಗ ನಾವೆಲ್ಲರೂ ಕೂಡ ಆಸ್ಥೀಲರಾಗಿರ್ಬೇಕು ಅಂತ ಹೇಳಿ ಅಲ್ಲಿ ಸುಮಾರು ಸಾವಿರಾರು ಜನ ಸೇರ್ತಾರೆ ನಾಳೆ ಅದರ ಏನು ಸಂದೇಶನೇ ಇಲ್ಲ ಹಾಗಾಗಿ ಅಲ್ಲಿ ನಮಗೆ ಗೊತ್ತಲಗಳು ಹಾಕುವುದು ಯಾಕೆಂದ್ರೆ ಸ್ಥಳೀಯರಿಗೆ ಬಹಳಷ್ಟು ಪ್ರಾಮುಖ್ಯತೆಯನ್ನು ಕೊಡಬೇಕಾಗುತ್ತೆ ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಈ ಒಂದು ಕಾರ್ಯಕಾರಿ ಸಮಿತಿ ಸಭೆಯಲ್ಲೇ ಮಾಧ್ಯಮದವರನ್ನ ಕರೆಸಿ ಅವರ ಮುಂದೆ ಸನ್ಮಾನ ಮಾಡಬೇಕು ಅಂತ ಹೇಳಿ ಅವರ ಒಂದು ತೀರ್ಮಾನವನ್ನು ತಗೊಂಡ್ರು ಅದಕ್ಕೆ ನಾವೆಲ್ಲರೂ ಕೂಡ ಬೆಂಗಳೂರಿಂದ ಇಲ್ಲಿಗೆ ಬಂದಿದೀವಿ ಅಣ್ಣ ನಿಮ್ಗೆ ಎಂಬತ್ತು ವರ್ಷ ಅಲ್ಲ ನೂರು ವರ್ಷದ ಮೇಲೆ ನಿಮ್ಮ ಪೂರ್ಣ ಜೀವನ ಎಲ್ಲಿ ನಾವೆಲ್ಲ ಮೂರು ವರ್ಷದ ಸಮಾರಂಭವನ್ನ ಮುಂದಿನ ದಿನಗಳಲ್ಲಿ ನೋಡ್ಬೇಕು ಅಂತ ಹೇಳ್ಬಿಟ್ಟು ಆಸೆ ಇದೆ ಹಾಗಾಗಿ ನಮ್ಮ ಅನೇಕ ಜನ ನನ್ನ ಚಿತ್ರರಂಗದಲ್ಲಿ ನಾನು ಕಂಡಂಗೆ ಬಹಳಷ್ಟು ಜನಕ್ಕೆ ಅವರು ಆಸರಿ ಆಗಿದ್ರು ಅದನ್ನ ಇವತ್ತು ಸ್ಮರಿಸ್ಕೊಡ್ತೀನಿ ಯಾಕಂತ ಹೇಳಿದ್ರೆ ನಾವು ಆಗಾಗ ಈ ಬೆಂಗಳೂರಿಗೆ ಈ ಮೈಸೂರು ಬಂದ ಸಂದರ್ಭದಲ್ಲಿ ಅನೇಕ ಬಾರಿ ನಾವು ಅನೇಕ ರೀತಿಯ ಕೆಲಸ ಕಾರ್ಯಗಳಲ್ಲಿ ತೋರಿಸ್ಕೊಂಡು ಬಂದಾಗ ನಮ್ಮನ್ನ ಅವರು ಕಾಟಕೊಂಡ ಕಂಡಂತ ರೀತಿ ನಮ್ಮ ಜೊತೆ ಅವ್ರು ನಡ್ಕೊಂಡಂತ ರೀತಿ ಇವತ್ತು ನಿಮ್ಮ ಮೇಲೆ ತುಂಬಾ ಗೌರವ ಇದೆ ನೀವು ನಾಳೆ ಕೂಡ ಒಂದು ಹಬ್ಬ ಮೈಸೂರು ಜನತೆಗೆ ಒಂದು ಹಬ್ಬ ಏನಪ್ಪ ಸಂದೇಶ ಅವರು ನೋಡಿ ಎಷ್ಟು ಪಟ್ಟಿದೆ ಎಂತ ಹೇಳಬೇಕು ಅಂತಂದ್ರೆ ಈಗ ನಮ್ಮ ಮಾಜಿ ಅಧ್ಯಕ್ಷರು ಸಾರಾ ಗೋಂದ ಮಾತಾಡೋದು ಮಾತಾಡಿದ್ರು ಬಹಳ ಖುಷಿ ಆಯ್ತು ಯಾಕಂದ್ರೆ ಸಂದೇಶ ಕೂಡ ನಮಗೂ ಕೂಡ ನಮ್ಮ ರಾಜ್ ಕುಟುಂಬ ಕೂಡ ಬಹಳ ಒತ್ತಿರುವ ಸಂಬಂಧ ಇದೆ ಬಹಳ ವರ್ಷಗಳಿಂದ ಸಂಬಂಧ ಬೆಳಕು ಬಂದಿದೆ ಈ ಸಂಬಂಧ ನಮಸ್ಕಾರ ಅಕ್ಕ ಅವ್ರ ನಿಜವಾಗ್ಲೂ ಗೊತ್ತಾಗ ಯಾವಾಗಲೂ ಕೂಡ ಬಂದರೆ ಈ ಹೋಟೆಲೇ ಹೇಳ್ಕೊಳ್ತಾ ಇದ್ದಾರೆ ಅವರು ಅಷ್ಟೊಂದು ಭಾನುವು ಒಂದು ಬಾಂಧವ್ಯ ಇತ್ತು ನಗರದವರು ಕೂಡ ಅಕ್ಕವರು ಕಂಡು ಅಷ್ಟು ಗೌರವ ಕೊಡ್ತಾ ಇದ್ರು ಫ್ಯಾಮಿಲಿ ಕಂಡ್ರೆ ಅಷ್ಟು ತುಂಬ ಗೌರವ ಕೊಡ್ತಾ ಇದ್ರು ಅವರು ಈ ಎಂಬತ್ತನೇ ವರ್ಷ ಈ ಎಂಬತ್ತನೇ ವರ್ಷದ ಹುಟ್ಟುಹಬ್ಬದ ಸಂದರ್ಭದಲ್ಲಿ ನಾಳೆ ನಿಮಗೆಲ್ಲ ಗೊತ್ತಿರಬೇಕು ಎಕ್ಸಿಬಿಷನ್ ವಸ್ತು ಪ್ರದರ್ಶನದಲ್ಲಿ ದೊಡ್ಡ ಬೃಹತ್ ಸಮಾರಂಭ ಇದೆ ಅದರಲ್ಲಿ ನಾವು ಎಲ್ಲರೂ ಪಕ್ಷ ಸೇರಿ ನಮ್ಮ ಗೋವಿಂದ ಸಾರ ಗೋವಿಂದ ಬೆಳೆದಾಗೆ ನಾವಿಲ್ಲಿ ಒಂದು ಸನ್ಮಾನ ಮಾಡ್ಬಿಡೋಣ ನಾಳೆ ಅಲ್ಲಿ ದೊಡ್ಡ ಜಾತ್ರೆ ತರ ಇರುತ್ತೆ ಅಂತ ಹೇಳ್ಕೊಂಡು ಇವತ್ತು ಇವ್ರನ್ನ ಇಲ್ಲಿ ಕರೆಸಿ ಒಳ್ಳೆ ಉದ್ಯಮಿ ಒಳ್ಳೆ ಸ್ನೇಹಜೀವಿ ಎಲ್ಲರಿಗೂ ಹೆಚ್ಚಾಗಿ ಜೀವಿ ನಮ್ಮ ಕುಟುಂಬಕ್ಕೆ ಅಷ್ಟವಾಗಿದ್ದಂತ ಸಂದಣ್ಣ ಅವರಿಗೆ ಹುಟ್ಟೊಬ್ಬ ಶುಭಾಶಯ ಕೇಳಿದ ಜೊತೆಗೆ ವಾಣಿಜ್ಯ ಮಂಡಳಿಯಿಂದ ಸನ್ಮಾನವನ್ನು ಕೇಳ್ಕೊತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಹೇಳಿದ್ರು ನಮ್ಮ ಮೈಸೂರು ಜಿಲ್ಲೆ ಇರುವಂತ ವರ್ಷ ಯಾರು ಮೈಸೂರು ಜಿಲ್ಲೆ ಇರೋದು ಕೇಳಬೇಕಾಗಿಲ್ಲ ಮೈಸೂರು ಪ್ರಾಂತ್ಯದವರೇ ಈ ಕರ್ನಾಟಕ ಯಾಕೆಂದ್ರೆ ಮೈಸೂರೇ ಈ ಸಾಮ್ರಾಜ್ಯನೇ ಈ ಕರ್ನಾಟಕದ ಪ್ರಾಂತ್ಯ ಆದ್ರಿಂದ ಎಲ್ಲವೂ ನಾವಲ್ಲಿ ಅಣ್ಣ ಹೇಳ್ತಾರಲ್ಲ ನಿರ್ಮಾತರು ಅನ್ನದಾಂತ ಒಂದು ಮುಖ್ಯವಾದ ವಿಷಯ ಏನಂದ್ರೆ ಚಿತ್ರರಂಗಕ್ಕೆ ಬಹಳಷ್ಟು ಜನ ಬರ್ತಾರೆ ಸಂಪಾದನೆ ಮಾಡ್ಬೋದು ಕಳಿಬೋದು ಆದರೆ ಬಹಳಷ್ಟು ದಿವಸ ಇರೋದಿಲ್ಲ ಕೆಲವರು ಇದ್ದಾರೆ ಇಲ್ಲ ಅಂತಲ್ಲ ಬಹಳ ದಿವಸ ಇರೋದಿಲ್ಲ ಹೇಳಿದ್ರೆ ಏನೇನೋ ಕಾರಣ ಹೇಳ್ಬೋದು ಅದು ನಮ್ಮ ಸಂದೇಶನ ಅವ್ರಿಗೆ ಎಂಬತ್ತು ವರ್ಷ ಅಂದ್ರೆ ಇವತ್ತು ಫಿಲಂ ಪ್ರೊಡಕ್ಷನ್ ಮಾಡ್ತಾ ಇದೆ ಅಂದ್ರೆ ಚಿತ್ರರಂಗದಲ್ಲಿ ಅವರ ಅವರ ಪ್ರೇಮ ಏನಿದೆ ಅದನ್ನ ಲೆಕ್ಕಾಡ್ಕೊಂಡಾಗ ಚಿತ್ರರಂಗನ ಬೆಳೆಸಿರುವಂತ ಮಹಾ ವ್ಯಕ್ತಿಗಳು ಈ ಏಜ್ ಅವರ ಕುಟುಂಬ ಅವರ ಕಡೆಯಿಂದ ಚಿತ್ರರಂಗಕ್ಕೆ ಚಿತ್ರೀಕರಣ ಹಾಕ್ತಾ ಇದೆ ಅಂದ್ರೆ ಎತ್ತಿ ಬಿಟ್ಟರಾಗಿ ಮತ್ತೆ ಬೇಕಾದಷ್ಟು ತಂತ್ರಜ್ಞಾನರಿಗೆ ಅವರು ಊಟ ಹಾಕ್ತಿದ್ದಾರೆ ಹೀಗೆ ಚಿತ್ರರಂಗ ಬೆಳಕ ಸಾಧ್ಯ ಆಗುದು ಬಂದು ಮುಗಿಸ್ಕೊಂಡು ನನ್ಪಣ್ಣ ಹೋಗ್ತೀನಿ ಅಂತಂದ್ರೆ ಹೋಗ್ಬೋದು ದೊಡ್ಡವರಾಗ್ಬೋದು ಏಕರಾಗ್ಬೋದು ಆದ್ರೆ ಅದೇ ಜಾಗದಲ್ಲಿತ್ತು ನನ್ನ ಸೇವೆ ನಿರಂತರ ಇಲ್ಲಿ ಅನ್ನೋ ಮನೋಭಾವದಲ್ಲಿ ಬಹಳಷ್ಟು ಜನ ಇತಿಹಾಸದಲ್ಲಿ ಉಳ್ಕೊಳ್ತಾರೆ ಆ ಇತಿಹಾಸಕ್ಕೆ ಉಳ್ಕೊಳ್ಳುವಂಥ ಸೇವೆ ನಮ್ಮ ಸಂದೇಶ ಮಾಡ್ತಾ ಇದ್ದಾರೆ ನಮ್ಮ ಚಿತ್ರರಂಗ ನಾವಿಲ್ಲಿ ಬಂದಿರೋದು ಅವ್ರ ಮೇಲೆ ಅಭಿಮಾನ ಒಂದು ಅವ್ರ ಋಣ ನಮ್ಮ ಚಿತ್ರರಂಗಕ್ಕೆ ಆ ಋಣ ಚಿತ್ರರಂಗದ ಮೇಲೆ ಇದೆ ಅವರು ನಿರ್ಮಾಪಕ ಸಂಘದ ಅಧ್ಯಕ್ಷ ಆಗಿದ್ದಾಗಲೂ ಅದು ಅಭಿವೃದ್ಧಿಗೆ ಅವ್ರ ಋಣ ಇದೆ ವಾಣಿಜ್ಯ ಮಂಡಳಿ ಕಟ್ಟಡ ಕಟ್ಟಿ ಒಂದು ಅಭಿವೃದ್ಧಿ ಹೊಂದೋದಕ್ಕೂ ಅದು ಋಣ ಇದೆ ಆದ್ರೆ ನಮ್ಮ ಗೋವಿಂದನ್ ಹೇಳಿದಕ್ಕೆ ಅಸಂಖ್ಯಾತ ಸಂದರ್ಭಗಳಲ್ಲಿ ತಂತ್ರಜ್ಞರು ಮತ್ತೊಬ್ಬರಿಗೆ ಅವರು ಸಹಾಯ ಸಹಾಯ ಮಾಡಿದ್ದೀನಿ ಅಂತ ಹೇಳ್ಕೊಳ್ಳೋ ಜನ ಬಹಳ ಇದ್ದಾರೆ ಆದರೆ ಮಾಡಿರೋ ಸಹಾಯ ಹೇಳ್ಕೊಳ್ದೆ ಇರುವಂಥ ವ್ಯಕ್ತಿ ಅಂತ ನಮ್ಮ ಸಂದೇಶನ ಒಬ್ಬರೆ ಯಾಕೆಂದ್ರೆ ಆ ಮಟ್ಟಿಗೆ ಇದೆ ಅವರು ಅವರು ಅವ್ರ ಹತ್ರ ಎಲ್ಲ ನಾನು ಹೇಳಿದ್ರೆ ಬಹುಶಃ ಮಾಧ್ಯಮದವ್ರಿಗೆ ಒಂದಿನ ಎರಡು ದಿವಸ ಇದಾಗ್ಬೋದು ಏನೋ ಮೆಟೀರಿಯಲ್ ಸಿಗ್ಬೋದು ಇದೆ ಆದರೆ ಒಂದೊಂದು ಸತ್ಯ ಚಿತ್ರಕ ಚೆನ್ನಾಗಿರ್ಬೇಕು ಅಂತೇಳಿ ಬಯಸುವಂಥ ದೊಡ್ಡ ವ್ಯಕ್ತಿ ಅವರು ಅದರಿಂದ ನಾವೆಲ್ಲರೂ ಬಂದಿರೋದು ಅವ್ರಿಗೆ ಅಭಿನಂದನೆ ಸಲ್ಲಿಸೋದಕ್ಕಿಂತ ಹೆಚ್ಚಿನದಾಗಿ ಹಿರಿಯರಾಗಿ ಅವ್ರ ಆಶೀರ್ವಾದ ಪಡೆಯೋದಕ್ಕೆ ಚಿನ್ನಪ್ಪನೂ ಆಶೀರ್ವಾದನೆ ಪಡೆಯಬೇಕು ಯಾಕಂದ್ರೆ ಅವ್ರಿಗಿಂತ ಅಲ್ಲ ಅವರು ಅಲ್ವಾ ಇರ್ಬೇಕು ಅವ್ರಿಗೆ ಆಶೀರ್ವಾದ ಮಾಡಿ ಆಶೀರ್ವಾದ ಹೇಳ್ತಾ ಒಂದ ಭಗವಂತ ಚಾಮುಂಡೇಶ್ವರಿ ಮಾತೆ ಎಲ್ಲರೂ ಸಹ ಅವು ಪ್ರಾರ್ಥಿಸೋಣ ಅವ್ರು ಇನ್ನೂ ನೂರು ಕಾಲ ಈ ಚಿತ್ರರಂಗವನ್ನು ಕಟ್ಟಿ ಬೆಳೆಸಿ ಅವ್ರ ಕುಟುಂಬ ಇವಳಿಗೆ ಬೈ ಅವರು ಅವ್ರಿಗೂ ಸಹ ಶಕ್ತಿ ಸಾಮರ್ಥ್ಯ ಎಲ್ಲ ಕೊಡಲಿ ಮತ್ತು ಪ್ರೀತಿ ವಿಶ್ವಾಸ ಪಡಲಿ ಅಂತ ಹೇಳ್ತಾ ಭಗವಂತನಲ್ಲಿ ನಾನು ಇಷ್ಟೇ ಕೇಳೋದು ಅಣ್ಣನಿಗೆ ಆಯುಷ ಆರೋಗ್ಯ ಕೊಡಲಿ ಅಣ್ಣ ನಮ್ಮನ್ನೆಲ್ಲ ಆಶೀರ್ವಾದ ಮಾಡಿ ನಮಸ್ಕಾರ ನಾಳೆ ಯಾವಾಗ ಅಣ್ಣಂದು ಸಂದೇಶ ಅನ್ನೊಂದು ಅಂತ ವಿಷಯ ಗೊತ್ತಾಯ್ತು ಅವರು ಮಗ ಅವರು ಬಂದು ಕಾಗದವನ್ನ ಅಂದ್ರೆ ಲಿಮಿಟೇಷನ್ ಆಮಂತ್ರಣ ಪತ್ರಿಕೆಯನ್ನು ಕೊಟ್ಟರು ತತಕ್ಷಣದಲ್ಲಿ ನಮ್ಮ ಎಲ್ಲಾ ಮಾಜಿ ಅಧ್ಯಕ್ಷರು ಕಾರ್ಯಕಾರಿ ಸಮಿತಿಯ ಸದಸ್ಯರು ತೀರ್ಮಾನ ತಗೊಂಡಿದ್ದು ಒಂದೇ ಕಾರ್ಯಕಾರಿ ಸಮಿತಿಯ ಸಭೆಯನ್ನ ಮೈಸೂರಿನಲ್ಲೇ ಇಟ್ಕೊಳ್ಳೋಣ ಆ ಸಮಾರಂಭದನ್ನ ಒಂದು ಹಬ್ಬದ ರೀತಿಯ ವಾತಾವರಣದಲ್ಲಿ ನಾವು ಅವ್ರಿತನಲ್ಲಿ ಪಾಲ್ಗೊಳ್ಳೋಣ ಅನ್ನೋ ಒಂದು ವಿಚಾರ ಇಟ್ಟುಕೊಂಡು ನಾವೆಲ್ಲ ಬಂದಿದ್ದೀವಿ ಈಗ ಸದಸ್ಯ ಬಗ್ಗೆ ಆಲ್ರೆಡಿ ನಮ್ಮೆಲ್ಲ ಮಾಜಿ ಅಧ್ಯಕ್ಷರುಗಳು ಏನೇನು ಹೇಳಬೇಕು ಎಲ್ಲವನ್ನು ಹೇಳ್ಬಿಟ್ಟಿದ್ದಾರೆ ಆದರೆ ನಾವು ಇವತ್ತು ಏನಪ್ಪ ಅಂದ್ರೆ ನಾನೊಬ್ಬ ನಿರ್ಮಾಪಕರ ಸಂಘದ ಅಧ್ಯಕ್ಷರಾಗಿ ಅಲ್ಲಿ ಇದೀನಿ ನಮ್ಮೆಲ್ಲ ನಮ್ಮ ಕಾರ್ಯಕಾರಿ ಸಮಿತಿ ಸಭೆ ನಮ್ಮ ಪದಾಧಿಕಾರಿಗಳಿದ್ದೀವಿ ಅಂದ್ರೆ ಅದರಲ್ಲಿ ಸಂದೇಶ ಅಣ್ಣ ಅವರ ಕೊಡುಗೆನು ಕೂಡ ಅಪಾರವಾಗಿತ್ತು ಯಾಕಂದ್ರೆ ಅವ್ರ ಕುಂತಿ ಚೇರ್ ಅಲ್ಲೇ ನಾವು ಗೊತ್ತಿರೋದು ಇವಾಗ ಅಂದ್ರೆ ಅಷ್ಟು ವ್ಯವಸ್ಥಿತವಾಗಿ ಬಂದಂತ ಯಾವುದೇ ನಿರ್ಮಾಪಕರಾಗ್ಲಿ ನಾವು ಕಾರ್ಯಕಾರಿ ಸಮಿತಿ ಸಭೆನಲ್ಲಿದ್ದೆ ಅವಾಗ ಸೈಲೆಂಟ್ ಆಗಿ ಏನು ಸಮಸ್ಯೆಗಳಾಗಿದ್ದೇನೆ ನೀಟಾಗಿ ಅದನ್ನ ಬಗೆಹರಿಸಿ ಕಳಿಸ್ತಿದ್ದ ನೋಡಿಕೊಂಡು ನಾವು ಇವತ್ತಿನ ದಿವಸ ಈ ಒಂದು ಇದ್ರಲ್ಲಿ ಇದೀವಿ ತಪ್ಪಾಗಲಾರ್ದು ಅಣ್ಣ ಇನ್ನು ನೂರು ವರ್ಷಗಳ ಕಾಲ ನಿಮ್ಮ ನೂರು ವರ್ಷದ ಬರ್ತಡೆಗೆ ನಾವೆಲ್ಲರೂ ಇಲ್ಲಿ ಬರ್ತೀವಿ ಬಂದು ನಿಮ್ಮ ಕಾರ್ಯಕ್ರಮದಲ್ಲಿ ನಿಮ್ಮ ಹುಟ್ಟು ಭಾಗವಹಿಸ್ತೀವಿ ಇವತ್ತಿನ ಒಂದು ಸುಸಂದರ್ಭ ನಾವು ಕಾರ್ಯಕಾರಿ ಸಮಿತಿ ಮಾಡಬೇಕಿತ್ತು ಅಷ್ಟೊತ್ತಿಗೆ ಸಂದೇಶ ಬಂದು ಒಂದು ಅವರ ಪತ್ರಿಕೆ ಒಂದು ಖುಷಿಯಾಯಿತು ನನಗೆ ಒಂದು ಅವಕಾಶ ಸಿಕ್ತು ಅಣ್ಣವರು ಎರಡು ಸಾವಿರದ ಐದರಲ್ಲಿ ಸಿಕ್ತು ಅಧ್ಯಕ್ಷರಾದರು ಆ ಟೈಮಲ್ಲಿ ನಾನು ಕೂಡ ಕಾರ್ಯದರ್ಶಿಗೆ ಅವರ ಕೈ ಕೆಳಗಡೆ ಕೆಲಸ ಮಾಡುವ ಒಂದು ಅವಕಾಶ ಸಿಕ್ತು ಅದಕ್ಕೆ ನಾನು ಧನ್ಯವಾದ ತಿಳಿಸ್ತೀನಿ ಆದರೆ ಅವರ ಶಿಸ್ತುಬದ್ಧತೆ ಬದ್ಧತೆ ಅವತ್ತು ಒಂದು ಕಾರ್ಯ ಒಂದು ಹೇಗೆ ಕಾರ್ಯಗಳು ನಡೆಸ್ತಿದ್ದು ಶಿಸ್ತು ಬದ್ಧತೆ ಭಾಳ ನಮ್ಗೆ ಇಷ್ಟ ಆಗ್ತಿತ್ತು ಅವ್ರು ಆ ದಾರಿಯಲ್ಲಿ ಇವತ್ತು ನಾವೆಲ್ಲ ಚಿತ್ರರಂಗದ ನಿರ್ಮಾಪಕರು ಸೇರ್ಕೊಂಡು ಒಂದು ಕಟ್ಟಡವನ್ನ ಕಟ್ಟಲಿಕ್ಕೆ ಅನುಕೂಲ ಆಯಿತು ಅವ್ರಿಗೆ ಇವತ್ತು ಏನು ಎದುರು ಆರೈಸಿ ಮೂರು ವರ್ಷ ಅವರು ಇನ್ನ ಮೂರು ವರ್ಷ ಬರ್ತ್ಡೇ ಮಾಡ್ಕೊಳ್ಳಿ ಅಂತೇಳಿ ನಾನು ಕೂಡ ದೇವರಲ್ಲಿ ಪ್ರಾರ್ಥಿಸ್ಕೊಳ್ತೀನಿ ಅಣ್ಣ ನಮಸ್ಕಾರ ಇನ್ನೂ ನೀವು ಆಗಿದ್ದೀರಾ ಇನ್ನು ಹಾಗೆ ಇರಬೇಕು ಅಂತ ನಾವು ಕಾರ್ಯಕಾರಿ ಸಮಿತಿಯಲ್ಲಿ ಇಪ್ಪತ್ತೊಂಬತ್ತನೇ ತಾರೀಕು ಮಾಡ್ಬೇಕು ಅನ್ಕೊಂಡಿದ್ದೇವೆ ಅಣ್ಣವ್ರ ಮಗ ಸಂದ್ಯಾಸ್ ಅವರು ನಮ್ಮ ಕುಮಾರನ ಕರ್ಕೊಂಡು ಬಂದರು ನಮ್ಮದು ಅನ್ನವರದು ಎಂಬತ್ತು ವರ್ಷನೇ ಬರ್ತ್ಡೇ ಅಂದಾಗ ನಮಗೆ ಖುಷಿ ಆಯ್ತು ಸರ್ ಈಗ ಅವರು ಇಂಡಸ್ಟ್ರಿ ಆಗಿ ಹಾಗೂ ನಮ್ಮ ಚಲನಚಿತ್ರ ರಂಗದಲ್ಲಿ ನಿರ್ಮಾಪಕರಾಗಿ ಸತತವಾಗಿ ಸಿನಿಮಾಗಳು ಮಾಡ್ಕೊಂಡಿದ್ದಾರೆ ಕಡೆ ಪೊಲಿಟಿಕಲ್ ಆಗಿದ್ದಾರೆ ಆದರೆ ನಮ್ಮ ಚಲನಚಿತ್ರ ರಂಗದಲ್ಲಿ ಎಷ್ಟು ಪ್ರೀತಿ ಇಟ್ಟಿದ್ದಾರೆಂದ್ರೆ ಅವರು ಆ ಪ್ರೀತಿಯಿಂದನೇ ಇವತ್ತಿಂದನ ಎಷ್ಟು ಕಮಿಟಿ ಮೆಂಬರ್ ಬಂದಿದ್ದೀವಿ ಅಂದರೆ ಇಲ್ಲಿವರೆಗೂ ಯಾವತ್ತೂ ಇಷ್ಟು ಜನ ಇರಲಿಲ್ಲ ಸೆಕ್ಟ್ರ್ ಆಗ್ಬೋದು ನಮ್ಮ ಕಮಿಟಿ ಮೆಂಬರ್ಗಳಾಗ್ಬೋದು ಎಲ್ಲರೂ ಒಬ್ಬರು ತಪ್ಪಿಸ್ಕೊಂಡಿಲ್ಲಣ್ಣ ಎಲ್ಲರೂ ಅಣ್ಣ ನಿಮ್ಮ ಆಶೀರ್ವಾದ ತಗೊಳಕ್ಕೆ ನೀವು ಇನ್ನೂ ನೂರು ವರ್ಷ ಚೆನ್ನಾಗಿ ಬದುಕಿ ಬಾಲಿ ನಮಗೆಲ್ಲ ಹೇಳಿ ನಿಮ್ಮೆಲ್ಲರ ಮುಖಾಂತರ ನಮ್ಮ ಇಂಡಸ್ಟ್ರಿ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದಣ್ಣ ಆ ಸೇಮಂಜೇಶ್ವರಿ ತಮಗೆ ಎಲ್ಲ ಆರೋಗ್ಯ ಎಲ್ಲವನ್ನು ಕೊಟ್ಟಿದೆ ಇನ್ನೂ ಇನ್ನೂ ಒಂದು ವರ್ಷ ಚೆನ್ನಾಗಿ ಈ ಬಾಲಿ ನಮಗೂ ಮಾರ್ಗದರ್ಶನ ಆಗಿರಿ ಅಂತೇಳಿ ನಿಮ್ಮೆಲ್ಲರ ಮುಖ ನಾನು ಕೇಳ್ಕೊಳ್ತಾ ಇದ್ದೀನಿ ಸರ್ ನಮಸ್ಕಾರ ಅವರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ದಸರಾ ಹಬ್ಬ ಸಂದರ್ಭದಲ್ಲಿ ಆ ಒಂದು ಪೋಷ ಬಿಡುಗಡೆ ಮಾಡ್ತಾ ಇದಾರೆ ಸೈಡ್ ಮಾಡಿಸ್ರು ಹೌದಾ ಹುಡುಗ ನಾಗರಾಜ್ ಅವರು ಉದ್ದೇಶಿಸಿ ಒಂದು ಆಶೀರ್ವಾದ ಮಾಡ್ಬೇಕಂತ ಹೇಳ್ಬಿಟ್ಟು ಕೇಳ್ಕೊಳ್ತೀನಿ கண்ண கூ அத்தேடி மேலே இருக்க கண்ணா இல்லை நினைச்சி இருத்த நம்ம ಆತ್ಮೀಯ ಬಂಧುಗಳೇ ಅಕ್ಕ ತಂಗಿಯರ ಅಣ್ಣ ಸಂಬಂಧಿ ಇವತ್ತು ನನಗೆ ಬಹಳ ಸಂತೋಷದ ದಿವಸ ಇವತ್ತು ಕಾರಣ ನೂರಾರು ಸನ್ಮಾನವನ್ನು ಪಡೆದಿದ್ದೀನಿ ನಾನು ಆದರೆ ಇವತ್ತಿನ ಸನ್ಮಾನ ಒಂದು ಸಪ್ರೇಟಾಗಿ ಆಗಿ ಒಂದು ವಿಚಿತ್ರವಾಗಿ ಒಂದು ಸಂತೋಷದಲ್ಲಿ ನಾನು ಬಹಳ ಸಂತೋಷದಲ್ಲಿ ಸ್ವೀಕಾರ ಮಾಡ್ತಾ ಕಾರಣ ಇಷ್ಟೇ ನಾನು ನಡ್ಕೊಂಡು ಬಂದ ರೀತಿ ನೀತಿ ಎಲ್ಲ ಯಾವ ಕಾರಣದಲ್ಲಿ ನಡ್ಕೊಂಡು ಬಂದಿದ್ದೀನಿ ಅನ್ನೋದನ್ನ ಇವತ್ತು ಸನ್ಮಾನ ನಮ್ಗೆ ತೋರಿಸ್ತಾ ಇದೆ ನಾನು ಹೆಚ್ಚಿಗೆ ಮಾತಾಡ್ಲಿಕ್ಕೆ ಇಚ್ಛೆ ಪಡೋದಿಲ್ಲ ಮಾತಾಡುವಂತ ಸಂದರ್ಭ ಬಂದ ಮಾತಾಡ್ತೀನಿ ಇವತ್ತು ಕಾರ್ಯಕಾರಿ ಸಮಿತಿ ಸಭೆ ನಡೀತಾ ಇದೆ ಇನ್ನೂ ಮುಗಿದಿಲ್ಲ ಮುಗ ಒಂಬತ್ತು ಗಂಟೆ ಊಟ ಸಮಯ ಆಗಿದೆ ದಯವಿಟ್ಟು ಜಲ್ದಿ ಮುಗಿಸಿ ಊಟ ಮಾಡಿ ಬಟ್ ಒಂದು ನಾಳೆ ಏನು ಎಂಬತ್ತನೇ ವರ್ಷದ ಊಟ ಹಬ್ಬವನ್ನು ನನ್ನ ಮಗ ಸಂದೇಶ್ ನಿಂತುಕೊಂಡು ಮುಂದಾಳತ್ತದಿಂದ ನಾನು ಏನೂ ಮಾಡಿಲ್ಲ ಇವತ್ತು ನಾನು ಯಾವ ರೀತಿ ಇದ್ದೀನಿ ಅಂದರೆ ಒಂದು ಪಾಪು ತರ ಇದ್ದೀನಿ ಎಂಬ ಹೇಳ್ತರ ಹಿರಿಯರು ಎಂಬತ್ತು ವರ್ಷ ಅರವತ್ತು ವರ್ಷ ಆದ್ಮೇಲೆ ಪಾಪು ಅದು ಅಂತ ಆ ರೀತಿ ನಾನು ಬರ್ತ್ಡೇ ಬಾಯಿ ಆಗಿದ್ದೀನಿ ನನ್ನ ಮಗ ಎಲ್ಲ ರೀತಿ ಇದ್ರು ಪಬ್ಲಿಸಿಟಿ ಇರ್ಬೋದು ಎಲ್ಲ ಪ್ರತಿ ಒಂದು ಇವತ್ತು ನಾಳೆ ಏನ್ ನಡಿಬೇಕೋ ಅದಕ್ಕೆಲ್ಲ ಮೂಲ ಕಾರಣ ಅವರೇ ಅಂತ ನಾನು ಈ ಸಂದರ್ಭದಲ್ಲಿ ಮಗನ ಹೊಗಳ ಪರಿಸ್ಥಿತಿ ಇಲ್ಲ ಆದ್ರೂ ವಿಧಿ ಇಲ್ದೇನೆ ಅವ್ರ ಕರ್ತವ್ಯ ಅದು ಮಾಡುವಂತ ಕರ್ತವ್ಯ ಸಾಮಾನ್ಯವಾಗಿ ತಂದೆಗೆ ಮಕ್ಕಳು ಮಾಡೋದು ಮಾಡ್ತಾರೆ ಅದರಲ್ಲೂ ಎಲ್ಲರೂ ಮಾಡ್ತಾರೆ ಅಂತ ನಾನು ಹೇಳಿ ಇಚ್ಛೆ ಪಡೋದಿಲ್ಲ ಕೆಲವ್ರು ಮಾಡ್ತಾರೆ ಕೆಲವ್ರು ಮಾಡೋದಿಲ್ಲ ಒಂದು ಬುನಾದಿ ಹಾಕಿದೀವಿ ಎಲ್ಲಾ ಮಕ್ಕಳು ತಂದೆಯವ್ರಿಗೆ ಮಾಡಬೇಕು ಅನ್ನೋದನ್ನ ನನ್ನ ಮಗ ತೋರಿಸ್ಕೊಟ್ಟಿದ್ದಾರೆ ಎಲ್ಲರೂ ಮಾಡಬೇಕು ವಯಸ್ಸಾಯ್ತು ಅಂದ್ಬಿಟ್ಟು ಅವ್ರನ್ನ ಮನೇಲಿ ಕೂರ್ಸೋದಲ್ಲ ಅವರ ಅಭಿವೃದ್ಧಿಗೆ ಅವರ ಶ್ರೇಯಸ್ಸಿಗೆ ಎಲ್ಲ ರೀತಿಯಲ್ಲೂ ಸಹಾಯವನ್ನು ಮಾಡ್ಕೊಳ್ಬೇಕು ನಾನು ನಾಳೆ ನಡೀತಾ ಇರತಕ್ಕಂಥ ಸಮಾರಂಭ ಇದೆಲ್ಲ ನನ್ನ ಮಗಳಿಗೆ ಅತೀತ ಮಾಡ್ತಾ ಇದ್ದೀನಿ ಇದನ್ನು ಹೇಳಿಕೆ ಇಚ್ಛೆ ಪಡ್ತಾ ಇದ್ದೀನಿ ಒಂದು ನಾಳೆ ಏನು ಸಭೆ ನಡೀತದೋ ತಮಗೆಲ್ಲ ಎಪ್ಪತ್ತು ಜನಕ್ಕೂ ಒಂದು ಸಪ್ರೇಟಾಗಿ ಒಂದು ವಿಂಗ್ ಮಾಡಿದ್ದೀನಿ ಆ ಚೌಕಟ್ಟು ಕೂತ್ಕೋಬೇಕು ಅದ್ಯಕ್ಕೆ ಸ್ಟೇಜ್ ಮೇಲೆ ಯಾರು ಹೋಗ್ಬೇಕು ಅಂತ ಅಧ್ಯಕ್ಷರು ತೀರ್ಮಾನ ಮಾಡ್ತಾರೆ ಒಂದು ಎರಡು ಮೂರು ನಾಲ್ಕು ಮೂರು ಜನ ನಾಲ್ಕು ಜನ ಆದರೆ ಸ್ಟೇಜ್ ಮೇಲೆ ಕಳಿಸ್ಬೋದು ಅದನ್ನು ಯಾರು ಅಂತ ಅಧ್ಯಕ್ಷರು ತೀರ್ಮಾನ ಮಾಡಿ ಹೇಳ್ತಾರೋ ಅವ್ರನ್ನ ಸ್ಟೇಜ್ ಮೇಲೆ ಕುಟ್ಟಿಸ್ತೀನಿ ಸಾರಾ ಮಹೇಶ್ ಸಾರ ಗೋವಿಂದ ನನಗೂ ಬಹಳ ಹಳೆಯ ಸಂಬಂಧ ರಾಜಕೀಯ ಸಂಬಂಧ ಸಿನಿಮಾ ಸಂಬಂಧ ಇಲ್ಲವೇ ಇಲ್ಲ ಅವ್ರಿಗೂ ನನಗೂ ರಾಜಕೀಯ ಸಂಬಂಧ ಮತ್ತೆ ಒಂದೇ ಹೋಗ್ನವರು ನಾನು ಸಾರಾ ಮಹೇಶ್ ಅಂತ ಹೇಳ್ಬಿಟ್ಟೆ ಸಾರಾ ಗೋವಿಂದ್ರು ಅವ್ರು ಯಾವ ರೀತಿನ ಸಾರಾ ಮಹೇಶನು ಅದೇ ರೀತಿ ನನಗೆ ಸರ್ ನಾಳೆ ಎಲ್ಲ ಮಾಡ್ತಾಯಿದ್ದೀನಿ ನಿಮ್ಗೊಳಗೆ ಹೃದಯ ನೀವು ಯಾವ ರೀತಿ ನಾನು ಸನ್ಮಾನ ಮಾಡಿ ಬಂದಿದ್ದೀರೋ ಅದೇ ರೀತಿ ಹೃತ್ಪೂರ್ವವಾಗಿ ನಿಮ್ಮನ್ನ ಗೌರವಿತವಾಗಿ ನಡೆಸಿ ಬೆಂಗಳೂರಿಗೆ ಕಳಿಸ್ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ